ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಫ್ಯಾಸ್ಕೋ ಫ್ಯಾಮಿಲಿ ಡೆವಲಪ್‌ಮೆಂಟ್ ಕೂಪರೇಟಿವ್ ಥೀಫ್ಟ್ ಮತ್ತು ಕ್ರೆಡಿಟ್ ಸೊಸೈಟಿ ಲಿಮಿಟೆಡ್ ಅನ್ನು ರೈತರು ಮತ್ತು ಗ್ರಾಮೀಣ ಬಡವರನ್ನು ದೀರ್ಘಕಾಲದ ಸಾಲದ ದುಷ್ಟಕದಿಂದ ಹೊರತರುವ ಹಾಗೂ ಅವರಿಗೆ ಸ್ಥಿರ, ಸುರಕ್ಷಿತ ಮತ್ತು ಗೌರವಯುತ ಜೀವನೋಪಾಯವನ್ನು ಸಾಧಿಸಲು ನೆರವಾಗುವ ಪ್ರಧಾನ ಉದ್ದೇಶದೊಂದಿಗೆ ಸ್ಥಾಪಿಸಲಾಗಿದೆ. ಫ್ಯಾಮ್ಮೋದ ಅಡಿಪಾಯವು ಅನೇಕ ರಾಜ್ಯಗಳ ಗ್ರಾಮಗಳಲ್ಲಿ ನಡೆಸಲಾದ ವ್ಯಾಪಕ ವೈಜ್ಞಾನಿಕ ಮತ್ತು ಕ್ಷೇತ್ರಾಧಾರಿತ ಅಧ್ಯಯನಗಳ ಮೇಲೆ ನಿರ್ಮಿತವಾಗಿದೆ. ಈ ಅಧ್ಯಯನಗಳು ರೈತರು ಹಾಗೂ ಅಂಚಿನ ಸಮುದಾಯಗಳ ನೈಜ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನು ಅರಿಯುವ ಉದ್ದೇಶ ಹೊಂದಿದ್ದವು. ಈ ಸಂಶೋಧನೆಗಳಿಂದ ಪಡೆದ ಒಳನೋಟಗಳು ಹಾಗೂ ದೇಶದ ವಿವಿಧ ಭಾಗಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡ ಅಭಿವೃದ್ಧಿ ಮತ್ತು ಸಹಕಾರ ಮಾದರಿಗಳ ಅನುಭವಗಳು ಸೇರಿ ಫ್ಯಾಮ್ಮೋದ ಸಮಾವೇಶಕಾರಿ, ಜನಕೇಂದ್ರಿತ ಮತ್ತು ದೀರ್ಘಕಾಲಿಕ ದೃಷ್ಟಿಕೋನವನ್ನು ರೂಪಿಸಿವೆ.
ಅತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ
ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ರಾಜಕೀಯ ನ್ಯಾಯವನ್ನು,
ಭಾರತದ ಎಲ್ಲ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಉಪಾಸನೆಯ ಸ್ವಾತಂತ್ರ್ಯವನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ
ಸ್ಥಾನಮಾನ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು
ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು
ಈ ಸಂವಿಧಾನವನ್ನು ನಮಗೆ
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡು.
ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
He is an industrialist and running so many sister organizations there. ಅವರು ಇದೇ ಮೊದಲ ಬಾರಿಗೆ ಬ್ಯಾಂಕ್ ಉದ್ಯಮಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಆ ಬ್ಯಾಂಕ್ ಉದ್ಯಮದ ಪ್ರವೇಶ ಕರ್ನಾಟಕದಲ್ಲಿ ಆಗ್ತಾ ಇದೆ ಅಂತಕ್ಕಂತಹದ್ದು ಸಂತೋಷದ ಸಂಗತಿ. ಅವರು ಉದ್ದಿಮೆದಾರರಾಗಿ ಆ, ಒಂದು ಒಳ್ಳೆಯ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದು, ಜನಹಿತವಾದಂತಹ ಕೆಲಸಗಳನ್ನು ನಡೆಸ್ತಾ ಇರ್ತಕ್ಕಂತಹದ್ದು ಸಂತೋಷ ಸಂಗತಿ. ಅವರಿವತ್ತು ಫ್ಯಾಮ್ಕೋ ಅಂತಕ್ಕಂತಹ ಒಂದು ಬ್ಯಾಂಕನ್ನು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದು ಕುಟುಂಬದ ಒಳಿತಿಗಾಗಿ ಸಹಕಾರಿ ತತ್ವದಿಂದ ಮಾಡ್ತಾ ಇರುವ ಕ್ರೆಡಿಟ್ ಸೊಸೈಟಿ ಆಗಿದೆ. ಇವತ್ತು ಬ್ಯಾಂಕುಗಳಿಂದ ಗ್ರಾಹಕರಿಗೆ ಅನೇಕ ರೀತಿಯ ಸಾಲ ಸೌಲಭ್ಯಗಳು ದೊರಕ್ತಾ ಇದೆ. ಸಣ್ಣ ಪ್ರಮಾಣದಿಂದ ಅತಿ ದೊಡ್ಡ ಪ್ರಮಾಣದವರೆಗೂ ಕೂಡ ದೊರೀತಾ ಇರ್ತಕ್ಕಂತಹದ್ದು, ಸೌಲಭ್ಯಗಳು ಇರ್ತಕ್ಕಂತಹದ್ದು ನಮಗೆಲ್ಲ ತಿಳಿದಿರುವಂಥ ಸಂಗತಿ.
ಅದರ ಜೊತೆಗೆ ಪೂರಕವಾಗಿ ಇವರ ಮುಖ್ಯ ಉದ್ದೇಶ ಯಾರು ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಾರೆ, ಗ್ರಾಮೀಣ ಪ್ರದೇಶದ ಜನ ಇರ್ಬೋದು, ನಗರ ಪ್ರದೇಶದಲ್ಲಿರುವಂತಹ ಯಾವುದೇ ಸೌಲಭ್ಯಗಳು ದೊರಕದೇ ಇರುವಂತಹ ಸಮಾಜದ ಬಂಧುಗಳಿರ್ಬೋದು, ಅವರಿಗೆ ಕೈಗೆಟುಕುವ ದರದಲ್ಲಿ ಸಾಲವನ್ನು ಒದಗಿಸಬೇಕು ಅಂತಕ್ಕಂಥದ್ದು ಫ್ಯಾಮ್ಕೋನ ಮುಖ್ಯ ಉದ್ದೇಶ ಆಗಿದೆ. ಅವರು ಬಂದಾಗ ತಿಳಿಸಿದ್ದು, ಬೇರೆ ಬ್ಯಾಂಕುಗಳಲ್ಲಿ ವ್ಯಕ್ತಿಗಳು ಕುಟುಂಬದಲ್ಲಿರುವಂತಹ ಚಿನ್ನವನ್ನು ಅಲ್ಲಿ ಅಡವಿಟ್ಟರೆ ಅವರಿಗೆ ಸಾಲ ಕೊಡುವಂಥ ವ್ಯವಸ್ಥೆ ಇದೆ. ಇಲ್ಲಿ ಕುಟುಂಬಕ್ಕೆ ಬೇಕಾದಂತಹ ಚಿನ್ನದ ಖರೀದಿ ಮಾಡುವ ಸಂದರ್ಭಗಳಲ್ಲಿ ಅದಕ್ಕೆ ಬೇಕಾದಂತಹ ಹೆಚ್ಚಿನ ಮೊತ್ತದ ಸಾಲವನ್ನು ಕಡಿಮೆ ದರದ ಬಡ್ಡಿ ದರದಲ್ಲಿ ಕೊಡುವಂತಹ ಯೋಜನೆ ಕೂಡ ಇದೆ ಅಂತಕ್ಕಂತಹದ್ದನ್ನು ಇಲ್ಲಿ ಗಮನಕ್ಕೆ ತಂದಿದ್ದಾರೆ. ಅಂದರೆ ಸಾಮಾನ್ಯ ಮನುಷ್ಯ ರೀತಿಯ ಶೋಷಣೆ ಸಮಾಜದಲ್ಲಿ ಸಾಮಾನ್ಯ ವರ್ಗದವರ ಮೇಲೆ ಆಗ್ತಾ ಇರುವಂಥ ಸಂದರ್ಭಗಳನ್ನು ನಾವು ಗಮನಿಸ್ತೇವೆ. ಅದಕ್ಕೆ ಪರಿಹಾರ ಅನ್ನೋ ರೀತಿಯಲ್ಲಿ ಅವರಿಗೆ ಒಂದು ಇಂತಹ ಆರ್ಥಿಕ ಸೌಲಭ್ಯವನ್ನು ಒದಗಿಸಿ ಅವರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸಿ ಅವರು ಸಮಾಜದಲ್ಲಿ ಉತ್ತಮವಾದಂತಹ ರೀತಿಯಲ್ಲಿ ಜೀವನವನ್ನು ಸಾಗಿಸಲಿಕ್ಕೆ ಈ ಫ್ಯಾಮ್ಕೋ ಅವಕಾಶವನ್ನು ಕಲ್ಪಿಸಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಅಂತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದರ ಹಿಂದೆ ನಮ್ಮ ಅಧಿಕಾರಿಗಳಾದ ವೆಂಕಟೇಶ್ ಅವರ ಶ್ರಮ ಬಹಳ ಇದೆ. ಅವರು ಒಳ್ಳೆಯ ಅಧಿಕಾರಿಗಳು, ಮಳವಳ್ಳಿನಲ್ಲಿ, ನರಸೀಪುರದಲ್ಲಿ ಎಲ್ಲ ಕಡೆ ಸೇವೆಯನ್ನು ಸಲ್ಲಿಸಿ ಜನಹಿತವಾದಂಥ ಅಧಿಕಾರಿ ಅಂತಕ್ಕಂಥ ಒಳ್ಳೆಯ ಹೆಸರನ್ನು ಪಡೆದಿದ್ದಂಥವರು. ಅವರು ಅವರಿಗೆ ಎಲ್ಲ ಮಾರ್ಗದರ್ಶನ ಮಾಡಿ ಇಲ್ಲ ಇಂತಹ ಒಂದು ಸಹಕಾರಿ ಬ್ಯಾಂಕ್ ಫ್ಯಾಮ್ಕೋ ಪ್ರಾರಂಭ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಚಿವರುಗಳಾಗಿದ್ದಂತಹ ಸೋಮಶೇಖರ್ ಅವರು, ಶಿವಣ್ಣವರು ನಮ್ಮ ಜೊತೆ ಇದ್ದಾರೆ. ಸೋಮಶೇಖರ್ ಅವರು ಶಿಕ್ಷಣ ಹಾಗೂ ಇತರ ಖಾತೆಗಳನ್ನು ನಿರ್ವಹಿಸಿದಂಥವರು ಮತ್ತು ಒಂದು ದೂರದೃಷ್ಟಿಯ ವೈಚಾರಿಕ ಪ್ರಜ್ಞೆಯನ್ನು ಉಳ್ಳಂಥವರು, ನಮ್ಮ ರಾಜ್ಯದ ಬಗ್ಗೆ, ಜನತೆಯ ಸುಧಾರಣೆ ಬಗ್ಗೆ ಅಪಾರವಾಗಿರ್ತಕ್ಕಂಥವರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಶಿವಣ್ಣವರು ನಮ್ಮ ಕೋಟೆಯವರು, ಸಚಿವರಾಗಿ ಹಣಕಾಸು ಖಾತೆಯನ್ನು ನಿರ್ವಹಿಸಿದಂತಹ ಒಂದು ಶ್ರೇಯಸ್ಸು ಶಿವಣ್ಣರಿಗೆ ಸಲ್ಲುವಂತಹದ್ದು. ಮತ್ತು ಗೋವಾದಿಂದ ವಿಶೇಷವಾಗಿ ಉಪಮುಖ್ಯಮಂತ್ರಿಗಳಾಗಿದ್ದಂತಹ ಕವಳೇಕರ್ ಅವರು ಕೂಡ ಇವತ್ತು ನಮ್ಮ ನಡುವೆ ಇದ್ದಾರೆ. ವಿಪಿನ್ ದಾಸ್ ಅವರು ಇದನ್ನೆಲ್ಲ ಸಂಘಟಿಸಿ ಉದ್ಯಮಕ್ಕೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು ಸಂತೋಷದ ಸಂಗತಿ ಹಾಗೆ ಅಂತೇಳಿ ಯಾವ ನಮ್ಮ ಪುರುಷೋತ್ತಮರು ಸದಾ ಜನಪರವಾದಂತಹ ಕಾಳಜಿಯನ್ನು ಹೊಂದಿರುವಂತಹ ನಾಯಕರಲ್ಲಿ ಒಬ್ಬರಾಗಿರುವಂತಹ ಪುರುಷೋತ್ತಮರು ಕೂಡ ನಮ್ಮ ನಡುವೆ ಇದ್ದಾರೆ. ಇವರೆಲ್ಲ ಉಪಸ್ಥಿತಿಯಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಮಹತ್ವ ಬಂದಿದೆ ಹಾಗೆ ಅಂತೇಳಿ ಇಲ್ಲಿ ಮಹಾತ್ಮ ಗಾಂಧಿಯವರು ಮತ್ತು ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಗಳಿಗೆ ಪುಷ್ಪಾರ್ಪಣೆ ಮಾಡುವ ಮುಖಾಂತರ ಗಿಡಕ್ಕೆ ನೀರೆರೆದು ಈ ಕಾರ್ಯಕ್ರಮ ಚಾಲನೆಯಾಗಿದೆ. ಇದ್ದಂಥವರು ಸ್ವತಂತ್ರ ಭಾರತ ಹೇಗಿರಬೇಕು ಅಂತಕ್ಕಂತಹದ್ದನ್ನು ತಿಳಿಸ್ಕೊಟ್ಟಂಥವ್ರು. ಇಬ್ಬರು ಮಹನೀಯರ ಒಂದು ನೆನಪಿನೊಂದಿಗೆ ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು ಸಂತೋಷ ಸಂಗತಿ. ಹೇಗೆ ಗಿಡಕ್ಕೆ ನೀರೆರೆದ್ರೆ ಮರಕ್ಕೆ ಬುಡಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ ಬಸವಣ್ಣರು ಹೇಳುವಾಗೆ, ಗಿಡಕ್ಕೆ ನೀರೆರೆದ್ರ ಮೇಲೆ ಹೇಗೆ ಹಣ್ಣು ಬರುತ್ತೆ, ಹೂ ಬರುತ್ತೆ, ಎಲ್ಲ ಬರುತ್ತೆ. ಈ ಬ್ಯಾಂಕ್ ಆ ಸಾಂಕೇತಿಕವಾಗಿ ಪ್ರಾರಂಭವಾಗಿದೆ. ಈ ಸಣ್ಣ ಪ್ರಮಾಣದಲ್ಲಿ ಆಗುವಂಥ ಬ್ಯಾಂಕು ಮುಂದೆ ಎಲ್ಲ ಜನರಿಗೆ ಒಂದು ಆಶ್ರಯವನ್ನು ನೀಡುವಂತಹ, ವಿಶ್ವಾಸವನ್ನು ನೀಡುವಂತಹ, ಆತ್ಮವಿಶ್ವಾಸವನ್ನು ಮೂಡುವಂತಹ ಕೆಲಸವನ್ನು ಮಾಡಲಿ ಅಂತ ಎಲ್ಲ ಕಾರ್ಯಕ್ರಮಗಳಿಗೆ ಮತ್ತು ನಿಮಗೆಲ್ಲ ಭಗವಂತನ ಕೃಪೆ ಸದಾಕಾಲ ಇರಲಿ ಅಂತ ಹಾರೈಸಿ ಈ ನಾಲ್ಕು ಮಾತಿಗೆ ವಿರಾಮ.
Good morning. FAMCO, Family Development Cooperative Thrift and Credit Society, is was established with the primary objective of uplifting farmers and the rural poor from the cycle of chronic indebtedness and enabling them to achieve a stable and uh, dignified livelihood. The foundation of FAMCO is built on extensive scientific studies conducted in villages across various states aimed to understand the real socio-economic conditions of farmers and magni- marginalized communities. The vision of FAMCO to build a democratic society functioning as one family, rooted in the principles of cooperation, where justice, equality, freedom, fraternity, and peace become living values at the local, state, and national level. Mission of FAMCO. FAMCO is committed to work with poor, marginalized, vulnerable, downtrodden, and excluded communities by empowering them through collective participation, self-help groups, and community association. Our objectives. FAMCO objectives encompass both short-term and long-term visions. The key objectives of FAMCO include to become a financial sustainable corporate with five years, operating independently without reliance ex- external funding, to provide debt swap solution for marginal members trapped in explosive money lending system, to promote the social and economic well-being of all members through self-help groups, mutual aided group, adherence to cooperative principles. Thank you. Thank you very much.
What is the mandatory for the membership?
Ma- From this is a multi-state credit cooperative society. Those who really want to deal with FAMCO or this credit society, first of all, they should become a member of. That is the mandate, first mandate. Only members can do transaction.
What is the criteria for member?
It, minimum age eighteen years, that is only criteria. It should be an Indian.
India.
Yes.
Thank you.
Thank you.
Membership is
Hundred rupees as a membership share. It's hundred rupees. If the person is not interested, he can withdraw that share money. Got it? Thank you very